ಆಗಸ್ಟ್ 14ರಂದು ಕನ್ನಡ ಕಲಾವಿದರ ಸಂಘದಲ್ಲಿ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹೋಮ ಹವನಗಳನ್ನ ಮಾಡುವುದಕ್ಕೆ ಈ ಸಂಘ ನಿರ್ಧರಿಸಿದೆ. ಆದರೆ ಪೂಜೆ ಮಾಡ್ತಿರುವ ವಿಷಯ ಹೊರ ಬೀಳ್ತಿದ್ದಂತೆ ಕೆಲವರು ಆರೋಪಗಳನ್ನ ಮಾಡುವುದಕ್ಕೆ ಶುರು ಮಾಡಿದ್ರು. ದರ್ಶನ್ ಬಿಡುಗಡೆ ಆಗ್ಲಿ ಅಂತಲೇ ಈ ಹೋಮ ಹವನಗಳನ್ನ ಮಾಡಿಸ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ದರ್ಶನ್ ರಿಲೀಸ್ಗಾಗಿ ಪೂಜೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿರುವ ಬೆನ್ನಲ್ಲೇ rockline ವೆಂಕಟೇಶ್ ಹಾಗೂ Doddanna ಸ್ಪಷ್ಟನೆ ನೀಡಿದ್ದಾರೆ. kalavidra sanghaದಲ್ಲಿ ಪೂಜೆ ಹಾಗೂ ಹೋಮವನ್ನ ಯಾಕೆ ಮಾಡ್ತಿದ್ದೇವೆ ಅನ್ನೋದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಲ್ಲದೆ ದರ್ಶನ್ ಬಿಡುಗಡೆಗಾಗಿ ಮಾಡ್ತಿರುವ ಹೋಮ ಅಲ್ಲ ಎಂದಿದ್ದಾರೆ. ದರ್ಶನ್ ರಿಲೀಸ್ ಆಗಲಿ ಅಂತ ಹೋಮ ಮಾಡಿಸುವುದೇ ಆಗಿದ್ದರೆ ಅವರ ಮನೆಯಲ್ಲಿ ಮಾಡಿಸ್ತಿದ್ದೆ, 100 ದೇವಸ್ಥಾನಗಳಲ್ಲಿ ಮಾಡಿಸ್ತಿದ್ದೆ ಎಂದು rockline ವೆಂಕಟೇಶ್ ಟೀಕೆ ಮಾಡಿದವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ದಿಢೀರನೆ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ rockline ವೆಂಕಟೇಶ್ ಹಾಗೂ ಹಿರಿಯ ನಟ Doddanna ಆಡಿರುವ ಮಾತು ಹೀಗಿದೆ. rockline ವೆಂಕಟೇಶ್ kalavidra sanghaದಲ್ಲಿ ಈ ಪೂಜೆ ಹವನ ಯಾಕೆ ಅನ್ನೋದಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ರಾಜ್ಕುಮಾರ್ ಭವನದಲ್ಲಿ ಆಗಸ್ಟ್ 14ರಂದು ಏನು ಪೂಜೆ ಹೋಮ ನಡೆಯುತ್ತಿದೆ ಅಲ್ಲ ಏನು ಅಂತ ಸುಮಾರು ಜನ ಫೋನ್ ಮಾಡಿ ಕೇಳ್ತಿದ್ರು. ಹೋಮ ಹವನ ಪೂಜೆ ಮಾಡೋದು ಅಷ್ಟೇ, ಕೋವಿಡ್ ಆದ್ಮೇಲೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಕೋವಿಡ್ ಆದ್ಮೇಲೆ ಸುಮಾರು ಜನರನ್ನ ಕಳೆದುಕೊಂಡ್ವಿ. ಮತ್ತೆ ಎರಡನೇ ಅಲೆ ಎಲ್ಲ ಬಂತು. ಮೊನ್ನೆ Doddanna ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಿದ್ರು, ನೋಡಿ ಅಣ್ಣ ಮಾಡಿಸಿ ಅಂತ ಹೇಳ್ದೆ ಎಂದಿದ್ದಾರೆ. ಸತ್ಯ ಹೇಳಬೇಕು ಅಂದ್ರೆ ಹಿಂದೆ ನಮ್ಮ ಹಿರಿಯರಲ್ಲಿ ಇದ್ದಂತಹ ಒಗ್ಗಟ್ಟು ಇತ್ತು, ಈಗ ಇಲ್ಲ ಅನ್ನೋದನ್ನ ಓಪನ್ ಆಗಿ ಹೇಳುತ್ತೇನೆ. ಅವರವರು ಅವರ ಕೆಲಸವನ್ನ ಮಾಡಿಕೊಂಡು ಹೋಗ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಯಾರ ಮೊರೆ ಹೋಗ್ಬೇಕು? ದೇವರ ಮೊರೆಯನ್ನೇ ಹೋಗ್ಬೇಕು. ನೂರಾರು ಮೀಟಿಂಗ್ ಮಾಡಿದೀವಿ, ಫಿಲ್ಮ್ ಚೇಂಬರ್ನಲ್ಲಿ ಏನೂ ಪ್ರಯೋಜನ ಆಗ್ಲಿಲ್ಲ. ಆವತ್ತು ಒಳ್ಳೆಯ ದಿನ ಅಂದ್ರೂ ಒಳ್ಳೇದಾಗುತ್ತೆ ಅನ್ನುವ ಭರವಸೆಯಿಂದ ಈ ಪೂಜೆ ಹೋಮ ಮಾಡ್ತಿದ್ದೇವೆ ಎಂದು rockline ವೆಂಕಟೇಶ್ ಹೇಳಿದ್ದಾರೆ. ಇನ್ನು ದರ್ಶನ್ಗೋಸ್ಕರ ಪೂಜೆ ಮಾಡಬೇಕು ಅಂದ್ರೆ ಅವರ ಮೇಲಿನ ಅಭಿಮಾನಕ್ಕೋ ಏನಕ್ಕೋ ನಾನು 100 ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೇನೆ, ಇಲ್ಲೇ ಬಂದು ಪೂಜೆ ಮಾಡಬೇಕು ಅಂತೇನೂ ಇಲ್ಲ. ದರ್ಶನ್ಗೋಸ್ಕರ ಪೂಜೆ ಮಾಡ್ತಿದ್ದೇವೆ ಅಂತ ನೀವೇನಾದರೂ ಅಂದುಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಕ್ಕೆ ಅಲ್ಲ ಎಂದಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಶಾಂತಲಾ ಥಿಯೇಟರ್ ಒಡೆದ್ರು, ಸಿಂಗಲ್ ಸ್ಕ್ರೀನ್ನವರು ಬಾಗಿಲು ಹಾಕಿದ್ರು, ಬೇರೆ ಉದ್ಯೋಗ ಗೊತ್ತಿಲ್ಲ, ಮಾಡುವುದಕ್ಕೆ ವಯಸ್ಸಿಲ್ಲ. ಸತ್ಯವಾಗ್ಲೂ ನಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಾವು ಯಾರ ಮೇಲಿನ ಸ್ವಾರ್ಥಕ್ಕಾಗಿಯೋ ಈ ಕಾರ್ಯ ಮಾಡ್ತಿಲ್ಲ, ಇಡೀ ಸಮಗ್ರ ಚಿತ್ರರಂಗದ ಉಳಿವಿಗಾಗಿ ಮಾಡ್ತಿದ್ದೇವೆ ಎಂದು Doddanna ಹೇಳಿದ್ದಾರೆ.